ಲೋಕಸಭಾ ಚುನಾವಣೆಗೆ ದೋಸ್ತಿಗಳು ಭರ್ಜರಿ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಇಂದು ಮೈತ್ರಿ ಪಕ್ಷದ ನಾಯಕರ ಮಹತ್ವದ ಮೀಟಿಂಗ್ ಇದೆ. ಲೋಕಸಭಾ ಚುನಾವಣೆಗೆ ದೋಸ್ತಿ ಪಕ್ಷಗಳು ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾವೆ. ಇವತ್ತು ಮಹತ್ವವಾದಂತಹ ಸಭೆ ಇದೆ. ಮೈತ್ರಿ ಪಕ್ಷದ ನಾಯಕರುಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮಾಜಿ ಸಿಎಂ ಬಿ ಎಸ್ ವೈ ನಿವಾಸದಲ್ಲಿ JDS ಮತ್ತು BJP ನಾಯಕರ ಸಭೆ ನಡೆಯುತ್ತೆ. ಸಭೆಯಲ್ಲಿ ವಿಜಯೇಂದ್ರ ಹಾಗೆ ಎಚ್ ಡಿ ಕುಮಾರಸ್ವಾಮಿ ಸೇರಿ ಹಲವರು ಉಪಸ್ಥಿತರಿರ್ತಾರೆ. ಲೋಕಸಭೆ ಚುನಾವಣೆ ರಣತಂತ್ರ ಕುರಿತು ಈ ಚರ್ಚೆ ನಡೀತಾ ಇದೆ. ನೋಡಿ, ಯಡಿಯೂರಪ್ಪನವರ ನಿವಾಸದಲ್ಲಿ ಈ ಒಂದು ಸಭೆ ನಡೆಯುತ್ತೆ. ವಿಜಯೇಂದ್ರ ಮತ್ತು hdk ಈ ಸಭೆಯಲ್ಲಿರ್ತಾರೆ. ನೋಡಿ, ಅದು ರಾಜಕೀಯ ವೈರತ್ವ ಏನೇ ಇರ್ಬೋದು, ಬಟ್ ಚುನಾವಣೆ ಅಂತ ಬಂದಾಗ ಯಾವ ರೀತಿಯಾಗಿ ಒಂದಾಗ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಡಿಯೂರಪ್ಪನವ್ರ ಮನೆಗೆ ಕುಮಾರಸ್ವಾಮಿ ಯಾವತ್ತಾದ್ರೂ ಹೋಗಿದ್ರ? ಬಹಳ ಅಪರೂಪ. ಅವ್ರ ಮನೇಲಿ ಸಭೆ ಇದೆ. ಈಗ ಪಕ್ಷದ ಕಚೇರಿಯಲ್ಲಿ ಅಥವಾ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಯುವಂಥದ್ದು ಸಾಮಾನ್ಯ. ಅವರ ನಿವಾಸಕ್ಕೆ ಇವರು ಹೋಗಿ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿ ಈಗ ಈ ಚುನಾವಣೆಯನ್ನು ತೆಗೆದುಕೊಂಡಿದ್ದಾರೆ. ಚರ್ಚೆ ಆಗೋದು ಏನು ಹಾಗಾದರೆ? ಇಲ್ಲಿ ಆಗಬೇಕಾಗಿರೋದು ಸೀಟು ಹಂಚಿಕೆ ವಿಚಾರ. ಹೈಕಮಾಂಡ್ನಲ್ಲಿ ಏನು ಚರ್ಚೆ ಆಗಿದೆ ಅದರ ಬಗ್ಗೆ ಮತ್ತು ಎರಡೂ ಪಕ್ಷದ ನಾಯಕರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು, ಯಾವ ರೀತಿ ಪ್ರಚಾರ ಮಾಡಬೇಕು, ಹೇಗೆ ಬಳಸಬೇಕು, ಯಾವ ವಿಚಾರವನ್ನು ಮುನ್ನೆಲೆಗೆ ತರಬೇಕು, ಗೊಂದಲಗಳನ್ನು ಹೇಗೆ ಬಗೆಹರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ದೋಸ್ತಿಗಳು ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಇವತ್ತಿನ ಸಭೆ ಎಷ್ಟು ಮಹತ್ವ ಪಡೆದುಕೊಂಡಿದೆ, ಯಾವೆಲ್ಲ ವಿಚಾರಗಳು ಇವತ್ತಿನ ಹೈಲೈಟ್ಸ್ ಆಗಿದೆ ಅಂತ ಚರ್ಚೆಯಲ್ಲಿ?
ಪ್ರಭು, ಇವತ್ತು BJP ರಾಜ್ಯಾಧ್ಯಕ್ಷರು ಹಾಗೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ವಿಜೇಂದ್ರರನ್ನ JDS ನ ರಾಜ್ಯಾಧ್ಯಕ್ಷರಾದಂತಹ ಕುಮಾರಸ್ವಾಮಿ ಅವರು ಭೇಟಿಯಾಗಲಿದ್ದಾರೆ. ಧವಳಗಿರಿಯಲ್ಲಿರುವಂತಹ ಅಂದ್ರೆ ಡಾಲರ್ಸ್ ಕಾಲೋನಿಯ ಯಡಿಯೂರಪ್ಪನವರ ನಿವಾಸದಲ್ಲಿ ಈ ಸಭೆ ನಡೆಯಲಿದೆ. BJP ನಾಯಕರುಗಳ ಸಭೆ ಕೂಡ ನಡೀತಾ ಇದ್ದು, ಈ ಸಭೆಯಲ್ಲಿ ಕುಮಾರಸ್ವಾಮಿ ಅವರನ್ನ ಆಹ್ವಾನಿಸಲಾಗಿದೆ. ಮೈತ್ರಿ ಪಕ್ಷದ ಪ್ರಮುಖರಾಗಿರುವ ಕಾರಣದಿಂದಾಗಿ ಸಭೆಯಲ್ಲಿ ಅವರಿಗೆ ಉಪಸ್ಥಿತಿಯನ್ನು ನೀಡಲಾಗ್ತಾ ಇದೆ. ಹೈಕಮಾಂಡ್ BJP ಹೈಕಮಾಂಡ್ ಅನ್ನ ಭೇಟಿಯಾಗಿ ಬಂದಿರುವಂತಹ ಕುಮಾರಸ್ವಾಮಿ ಅವರು ಮೊದಲ ಬಾರಿಗೆ ಅಂದ್ರೆ ದೆಹಲಿ ಭೇಟಿಯ ಬಳಿಕ ಯಡಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಮೀಟ್ ಆಗ್ತಿದ್ದಾರೆ. ಇಲ್ಲಿ ಹೈಕಮಾಂಡ್ ನಾಯಕರ ಜೊತೆಗಿನ ಮಾತುಕತೆ ಮತ್ತು ಸೀಟು ಹಂಚಿಕೆ ವಿಚಾರದಲ್ಲಾಗಿರುವಂತಹ ಚರ್ಚೆಯ ಬಗ್ಗೆ ರಾಜ್ಯ ನಾಯಕರುಗಳೊಂದಿಗೂ ಕೂತು ಚರ್ಚೆಯನ್ನ ಮಾಡುವಂತ ಸಾಧ್ಯತೆಗಳಿವೆ. ಉಳಿದಂತೆ ಕ್ಷೇತ್ರ ಹಂಚಿಕೆ ವಿಚಾರವಾಗಿ ನವೆಂಬರ್ ಜನವರಿ ಇಪ್ಪತ್ತೆರಡರ ಬಳಿಕ ನಿರ್ಧಾರ ಮಾಡುವುದಾಗಿ BJP ಯ ವರಿಷ್ಠರು ಹೇಳಿದ್ರು. ಸೊ ಆ ವಿಚಾರವಾಗಿಯೂ ಕೂಡ ರಾಜ್ಯ ನಾಯಕರ ಜೊತೆ ಕುಳಿತು ಚರ್ಚೆ ಮಾಡಿ ಕ್ಷೇತ್ರಗಳ ವಿಚಾರವನ್ನ ಫೈನಲ್ ಮಾಡಿಕೊಂಡು ಸೀಟು ಹಂಚಿಕೆಯೋ ಅಥವಾ ಕ್ಷೇತ್ರ ಹಂಚಿಕೆಯೋ ಅನ್ನೋದ್ರ ಬಗ್ಗೆ ಕೂಡ ಮಾತುಕತೆಯನ್ನು ಮಾಡಿಕೊಂಡು ಆ ನಂತರ ಮುಂದಿನ ನಡೆಯೇನು ಅನ್ನೋದನ್ನು ನಿರ್ಧರಿಸಬೇಕಾಗುತ್ತೆ. ಜೊತೆಗೆ ಈಗ Congress ಅನ್ನ ಕಟ್ಟಿಹಾಕುವ ಅನಿವಾರ್ಯತೆ ಎರಡೂ ಪಕ್ಷಗಳಿರೋದ್ರಿಂದಾಗಿ ಮೈತ್ರಿ ಲೆಕ್ಕಾಚಾರದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರಣತಂತ್ರವನ್ನು ರೂಪಿಸಬೇಕು, ಅದರ ಮೇಲೆ ಕಾರ್ಯತಂತ್ರಗಳನ್ನು ಹೇಗೆ ರಚಿಸಬೇಕು ಅನ್ನುವಂತರ ಬಗ್ಗೆ ಕೂಡ ಚರ್ಚೆ ನಡೆಯಲಿದೆ. ಆ ಒಟ್ಟಾರೆ ಇವತ್ತಿನ ಸಭೆ ಪಕ್ಷದ ಪಾಲಿಗೆ ಬಹಳ ಮಹತ್ವದ್ದಾಗಿ ಪರಿಣಮಿಸಿದೆ ಪ್ರಭು.
ಅಂದರೆ ರಾಕೇಶ್, ಈಗ ಹೈಕಮಾಂಡ್ಗಿಂತ ಇಲ್ಲಿ ಸ್ಥಳೀಯವಾಗಿ ಚರ್ಚೆಯಾಗಿ ಆಮೇಲೆ ಅಲ್ಲಿ ಹೋಗುವಂಥದ್ದೇನಿದೆ, ಈಗ ಸೀಟು ಹಂಚಿಕೆ ಗೊಂದಲಗಳು ಇಲ್ಲಿ ಬಗೆಹರಿದು ಆಮೇಲೆ ಫೈನಲ್ ಆಗಿ ಚರ್ಚೆ ಆಗ್ಬೋದಾ ಅಂತ?
ಸೀಟು ಹಂಚಿಕೆ ವಿಚಾರವಾಗಿ ಈಗ ಇಬ್ಬರು ನಾಯಕರುಗಳು ಕೂತು ಚರ್ಚೆಯನ್ನ ಮಾಡಲಿದ್ದಾರೆ. ಅಂದ್ರೆ ಅಂತಿಮವಾಗಿ ಯಾವ ಯಾವ ಕ್ಷೇತ್ರಗಳಲ್ಲಿ ನಾವು ಸೀಟನ್ನ ಕೇಳಬಹುದು ಅಥವಾ ಅಭ್ಯರ್ಥಿ ಹೊಂದಾಣಿಕೆ ಮಾಡಿಕೊಳ್ಬೇಕು ಅನ್ನೋದರ ವಿಚಾರವಾಗಿ ಎರಡೂ ಪಕ್ಷಗಳ ಪ್ರಮುಖರು ಈಗ ಇಲ್ಲಿ ಕೂತು ಮಾತುಕತೆಯನ್ನ ಮಾಡುವಂತವರಿದ್ದಾರೆ. ಇದಾದ ಬಳಿಕ ಈ ಮಾತುಕತೆ ವಿಚಾರಗಳನ್ನ ವರಿಷ್ಠ ನಾಯಕರಿಗೆ ತಲುಪಿಸಿದ್ದಾರೆ. ವರಿಷ್ಠರು ಅಲ್ಲಿ ಇಲ್ಲಿ ಆಗಿರುವಂತಹ ಚರ್ಚೆಯ ಮುಂದಿನ ವಿಸ್ತೃತ ರೂಪವನ್ನು ನೋಡಿಕೊಂಡು ಅಂತಿಮ ನಿರ್ಧಾರವನ್ನು ಪ್ರಕಟಿಸಲಿದ್ದಾರೆ.
Okay, Thank you Rakesh ಮಾಹಿತಿಗೆ.